ನಮ್ಮ ವಲಯ ಸಮುದಾಯದ ಬಂಧುಗಳಿಗೆ ನಮಸ್ಕಾರ. ನಮಗೆ ಒಳ ಮೀಸಲಾತಿಯಲ್ಲಿ ಮೋಸವಾಗಿದೆ ಅಂತ ನೀವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಆದರೆ ನಿಮಗೆ ಯಾವುದೇ ಅನ್ಯಾಯವಾಗಿಲ್ಲ. ಬದಲಾಗಿ 6.5% ಮೀಸಲಾತಿ ಸಿಕ್ಕಿದೆ ಎಂಬುದನ್ನು ನೀವು ಗಮನಿಸಬೇಕಾಗುತ್ತೆ. ನಿಜ, ನಿಮಗೆ ಅಂದರೆ ನಮ್ಮೆಲ್ಲ ಬಲಗೈ ಬಂಧುಗಳಿಗೆ ದಕ್ಕಿರುವುದು 6.5% ಮೀಸಲಾತಿ. ಒಮ್ಮೆ ಅಂಕಿಅಂಶಗಳನ್ನು ನೋಡೋಣ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಮಾದಿಗರ ಸಂಖ್ಯೆ 27,73,780 ಜನ. ಹೊಲೆಯ ಒಲೇರ್ ವಲಯ ಸಂಖ್ಯೆ 24,72,130. ಅಂದರೆ ಈ ಎರಡು ಸಮುದಾಯಗಳ ನಡುವಿನ ವ್ಯತ್ಯಾಸ 3,01,650. ನಿಮಗೆಲ್ಲ ಗೊತ್ತಿರುವಂತೆ 5 ವರ್ಗಗಳಾಗಿ ಜಸ್ಟಿಸ್ ದಾಸ್ ಅವರು ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ. ಈಗ ಪ್ರವರ್ಗ ಬಿನಲ್ಲಿ ಅಂದರೆ ಮಾದಿಗರು ಹೆಚ್ಚಿರುವಂತಹ ಗುಂಪಿನಲ್ಲಿ 36,69,246 ಜನ ಇದ್ದಾರೆ. ಪ್ರವರ್ಗ ಸಿನಲ್ಲಿ ಅಂದರೆ ಹೊಲೆಯರು ಹೆಚ್ಚಿರುವಂತಹ ಗುಂಪಿನಲ್ಲಿ 30,08,633 ಜನ ಇದ್ದಾರೆ. ವ್ಯತ್ಯಾಸ ಎಷ್ಟು? 6,60,613 ಜನ. ಪ್ರವರ್ಗ ಬಿನಲ್ಲಿ 34.91% ಜನ ಇದ್ದಾರೆ. ಅಂದರೆ 6% ಮೀಸಲಾತಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಪ್ರವರ್ಗ ಸಿನಲ್ಲಿ 28.63% ಜನ ಇದ್ದಾರೆ. ಅವರಿಗೆ 5% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಬಲಗೈ ಜಾತಿಗಳ ಒಕ್ಕೂಟದ ಪ್ರತಿಪಾದನೆ ಏಕೆ ಸರಿಯಿಲ್ಲ ಎಂಬುದನ್ನು ನೋಡೋಣ. ಎ ಗುಂಪಿನ 59 ಜಾತಿಗಳಲ್ಲಿ 16 ಜಾತಿಗಳನ್ನು ಅಂದರೆ 1,38,653 ಜನರನ್ನು ಹಾಗೂ ಬಿ ಗುಂಪಿನ 18 ಜಾತಿಗಳಲ್ಲಿ 4 ಜಾತಿಗಳನ್ನು ಅಂದರೆ 2,58,915 ಜನರನ್ನು, ಸಿ ಗುಂಪಿನಲ್ಲಿರುವ 17 ಜಾತಿಗಳು ಅಂದರೆ 30,08,633 ಜನರನ್ನು ಹಾಗೂ ಈ ಗುಂಪಿನ 3 ಜಾತಿಗಳನ್ನು ಅಂದರೆ 4,74,954 ಜನರನ್ನು ಒಟ್ಟು ಸೇರಿಸಿದರೆ ನಾವು 40 ಜಾತಿಗಳಾಗ್ತೇವೆ. ನಮ್ಮ ಒಟ್ಟು ಜನಸಂಖ್ಯೆ 38,81,155 ಆಗುತ್ತದೆ ಎಂಬುದು ಈ ಗುಂಪಿನ ವಾದ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಆ ರೀತಿ ವಿಂಗಡಣೆ ಮಾಡಲು ಆಗೋದಿಲ್ಲ. ಅದು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗುತ್ತೆ. ಮಂಡಲ್ ಆಯೋಗ ತಿಳಿಯಪಡಿಸಿರುವಂತಹ ಸಮಾನರಲ್ಲಿ ಮಾತ್ರ ಸಮಾನತೆ ಇರುತ್ತದೆ, ಅಸಮಾನರನ್ನು ಸಮಾನರ ಜೊತೆ ಸರಿಸಮ ಎಂದು ಸೇರಿಸಿದರೆ ಅಲ್ಲಿ ಅಸಮಾನತೆ ಮುಂದುವರಿತಿದೆ ಎಂಬ ತತ್ವ ಏನಿದೆ ಅದಕ್ಕೆ ವಿರುದ್ಧ ಆಗುತ್ತೆ.
ಅಂದರೆ ಎಲ್ಲ ಜಾತಿಗಳು ಒಂದೇ ಸಮನಾದ ಅವಕಾಶಗಳನ್ನು ಪಡೆದಿರುವುದಿಲ್ಲ. ಹೀಗಾಗಿ ಎಲ್ಲರನ್ನೂ ಒಂದೇ ಗುಂಪಿಗೆ ಹಾಕಲು ಬರೋದಿಲ್ಲ. ಪ್ರವರ್ಗ ಎಯಲ್ಲಿರುವಂತಹ 16 ಜಾತಿಗಳು ಮತ್ತು ಪ್ರವರ್ಗ ಇಯಲ್ಲಿರುವ 3 ಜಾತಿಗಳನ್ನು ಬಲಗೈ ಜಾತಿಗಳಿಗೆ ಸೇರಿಸಬೇಕು ಎಂಬ ಬೇಡಿಕೆಯನ್ನು ಪರಿಗಣಿಸಲು ಸಾಧ್ಯವಿಲ್ಲ. ಆದರೆ ವಾಸ್ತವದಲ್ಲಿ ನಮ್ಮ ಹೊಲೆಯ ಸಹೋದರರಿಗೆ 6.5% ಮೀಸಲಾತಿ ಸಿಗ್ತಾ ಇದೆ ಎಂಬುದು ಸತ್ಯ. ನೋಡಿ, ಪ್ರವರ್ಗ ಎಯಲ್ಲಿರುವಂತಹ 16 ಜಾತಿಗಳಿಗೆ ಅದೇ ವರ್ಗದಲ್ಲಿ 0.5 ಅಂದರೆ ಅರ್ಧದಷ್ಟು ಮೀಸಲಾತಿ ಸಿಗುತ್ತೆ. ಪ್ರವರ್ಗ ಇಯಲ್ಲಿರುವಂತಹ 3 ಜಾತಿಗಳಿಗೆ ಮೀಸಲಾತಿಯ ಪ್ರಮಾಣ 1% ಸಿಗುತ್ತೆ. ಪ್ರವರ್ಗ ಎನಲ್ಲಿ 0.5%, ಪ್ರವರ್ಗ ಸಿನಲ್ಲಿ 5%, ಪ್ರವರ್ಗ ಇನಲ್ಲಿ 1%. ಒಟ್ಟು ಸೇರಿಸಿದರೆ ಎಷ್ಟಾಯಿತು? 6.5% ಆಗುತ್ತೆ. ಈಗ ಹೇಳಿ, ಹೊಲೆಯ ಗುಂಪಿಗೆ ಎಲ್ಲಿ ಅನ್ಯಾಯವಾಗಿದೆ? ಜಸ್ಟಿಸ್ ದಾಸ್ ಅವರು ಅನ್ಯಾಯ ಮಾಡಿದ್ದಾರೆ ಎನ್ನುತ್ತಿರುವವರು ಇದನ್ನು ಗಮನಿಸಬೇಕು. ಜಸ್ಟಿಸ್ ದಾಸ್ ಅವರು ಸಂವಿಧಾನ ಓದು ಎಂಬ ಅಭಿಯಾನವನ್ನು ನಡೆಸಿ ಮನೆ ಮನೆಗೆ ಸಂವಿಧಾನವನ್ನು ಹೊತ್ತೊಯ್ದಂಥವರು, ಬಾಬಾ ಸಾಹೇಬರ ಸಾಮಾಜಿಕ ನ್ಯಾಯವನ್ನು ಬಲ್ಲಂಥವರು. ಬಲಗೈ ಜಾತಿಗೆ ವಿವಿಧ ಗುಂಪುಗಳಲ್ಲಿ ಒಳಗೊಂಡು ಒಟ್ಟು 6.5% ಮೀಸಲಾತಿಯನ್ನು ಅವರು ಕೊಟ್ಟಿದ್ದಾರೆ. ಮೊದಲೇ ಹೇಳಿದಂತೆ ಮಂಡಲ್ ಆಯೋಗ ತಿಳಿಯಪಡಿಸಿರುವುದು ಸಮಾನರಲ್ಲಿ ಮಾತ್ರ ಸಮಾನತೆ ಇರುತ್ತದೆ, ಅಸಮಾನರನ್ನು ಸಮಾನರ ಜೊತೆ ಸರಿಸಮ ಅಂತ ಸೇರಿಸಿದರೆ ಅಲ್ಲಿ ಅಸಮಾನತೆ ಮುಂದುವರಿಯುತ್ತೆ. ಹೀಗಾಗಿ ಪರಿಯರನ್ನು ಹೊಲೆಯರೊಂದಿಗೆ ಸೇರಿಸಬೇಕೆಂಬ ಆಗ್ರಹ ಹೇಗೆ ತಪ್ಪೆಂದು ಕೂಡ ನಮಗೆ ಗೊತ್ತಾಗುತ್ತೆ. ಹೊಲೆಯರ ಜನಸಂಖ್ಯೆ 24,72,103. ಸರ್ಕಾರಿ ಉದ್ಯೋಗ ಪಡೆದವರು 34,206. ಅಂದರೆ 1 ಲಕ್ಷ ಹೊಲೆಯರಲ್ಲಿ 1,400 ಜನ ಸರ್ಕಾರಿ ಉದ್ಯೋಗವನ್ನು ಪಡೆದಿದ್ದಾರೆ. ಈಗ ಮಾದಿಗರ ಸಂಖ್ಯೆ ನೋಡಿ, 27,73,780 ಜನ. ಇದರಲ್ಲಿ ಸರ್ಕಾರಿ ಉದ್ಯೋಗ ಪಡೆದವರು 21,682 ಜನ. ಅಂದರೆ 1 ಲಕ್ಷ ಮಾದಿಗರಲ್ಲಿ 560 ಜನರಷ್ಟೇ ಉದ್ಯೋಗವನ್ನು ಪಡೆದಿದ್ದಾರೆ. ಈಗ ಪರೆಯನ್ ಅಥವಾ ಪರಿಯ ಜಾತಿಗೆ ಬರೋಣ. ಅವರ ಸಂಖ್ಯೆ 1,61,164. ಈವರೆಗೆ ಸರ್ಕಾರಿ ಉದ್ಯೋಗ ಪಡೆದವರ ಸಂಖ್ಯೆ 498 ಜನ. ಅಂದರೆ 1 ಲಕ್ಷಕ್ಕೆ 322 ಜನ. 1 ಲಕ್ಷ ಹೊಲೆಯರಲ್ಲಿ 1,400 ಜನ ಉದ್ಯೋಗ ಪಡೆದರೆ 1 ಲಕ್ಷ ಪರೆಯರಲ್ಲಿ 322 ಜನರಷ್ಟೇ ಉದ್ಯೋಗವನ್ನು ಪಡೆದಿದ್ದಾರೆ. ಈಗ ಪರೆಯರು 1400 ಜನ ಉದ್ಯೋಗ ಪಡೆದಿರುವಂತಹ ಜಾತಿಯೊಂದಿಗೆ ಸ್ಪರ್ಧಿಸಬೇಕು, 560 ಉದ್ಯೋಗ ಪಡೆದಿರುವಂತಹ ಮಾದಿಗರೊಂದಿಗೆ ಸ್ಪರ್ಧಿಸಬೇಕು. ಹೀಗಾಗಿ ಪರೆಯರನ್ನು ಮಾದಿಗರೊಂದಿಗೆ ಸೇರಿಸಿರುವುದು ಎಲ್ಲ ವಿಧದಲ್ಲೂ ಸರಿಯಿದೆ. ಒಂದು ವೇಳೆ ಪರೆಯರನ್ನು ಹೊಲೆಯರು ಹೆಚ್ಚಿರುವಂತಹ ಸಿ ಗುಂಪಿಗೆ ಹಾಕಿದರೆ ಅವರ ಜೊತೆ ಸ್ಪರ್ಧೆ ಮಾಡೋದು ಕಷ್ಟವಾಗುತ್ತೆ. ಹೊಲೆಯ ಬಂಧುಗಳೇ, ದಯವಿಟ್ಟು ಗಮನಿಸಿ, ಜಸ್ಟಿಸ್ ದಾಸ್ ಅವರ ವರದಿಯನ್ನು ಸುಡುವುದಾಗಲಿ ಹರಿದು ಹಾಕೋದಾಗಲಿ ಸರಿಯಲ್ಲ. ಕೋರ್ಟ್ ತೀರ್ಪಿನ ಅನ್ವಯ ಇದು ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯ ಆಧಾರದಲ್ಲಿ ಮಾಡಿರುವಂತಹ ವಿಂಗಡಣೆ. ನಿಮಗೆ ವಾಸ್ತವದಲ್ಲಿ ಸಿಕ್ಕಿರುವ ಮೀಸಲಾತಿ ಪ್ರಮಾಣ 6.5, ಇದನ್ನು ದಯವಿಟ್ಟು ಮರಿಬೇಡಿ. ನಾಳೆ ಮಾದಿಗ ಸಮುದಾಯದ ಬಂಧುಗಳು ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಘೇರಾವ್ ಹಾಕುವಂತಹ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ನೀವು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡು ಒಳ ಮೀಸಲಾತಿಗಾಗಿ ಒತ್ತಾಯಿಸಬೇಕು. ವಿವಿಧ ಪ್ರವರ್ಗಗಳ ಸೇರಿ ವಿವಿಧ ಪ್ರವರ್ಗಗಳ ಅಡಿಯಲ್ಲಿ ಸಿಕ್ಕಿರುವಂತಹ 6.5ರಷ್ಟು ಮೀಸಲಾತಿಯನ್ನು ಪಡೆಯಲು ನಾವೀಗ ಅಂತಿಮ ಘಟ್ಟದ ಹೋರಾಟಕ್ಕೆ ಸಜ್ಜಾಗಬೇಕು. ವಿವಿಧ ಗುಂಪುಗಳನ್ನು ಸೇರಿ, ಅಂದರೆ ವಿವಿಧ ಗುಂಪುಗಳಲ್ಲಿ ಹಂಚಿಕೆಯಾಗಿರುವ ಮೀಸಲಾತಿಯನ್ನು ಸೇರಿ 6.5ರಷ್ಟು ಮೀಸಲಾತಿಯನ್ನು ಪಡೆಯುವಂಥ ಅವಕಾಶ ಇವತ್ತು ಹೊಲೆಯ ಸಮುದಾಯದ ಎದುರಿಗಿದೆ. ನಾಳೆಯ ಹೋರಾಟದಲ್ಲಿ ನೀವೆಲ್ಲರೂ ಭಾಗಿಯಾಗಿರಿ ಅಂತ ಕೋರ್ಕೊಂತೀನಿ. ನಮಸ್ಕಾರ. ನಾನು ನಿಮ್ಮ ಯತಿರಾಜ್ ಬ್ಯಾಲಹಳ್ಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.